ಸಾವಿತ್ರಿ.
ಮವ, ತೋಟದ ಹೋಗಿತ್ತಾ?
ಯಾಕೆ ಇಷ್ಟು ದಿನದಿಂದ ಊರಿಗೆ ಬಂದಿಲ್ಲ? ಹಾಂ, ಸರೋಜಿ ಬಂದು ಎಷ್ಟು ದಿನ ಆಯ್ತು? ಯಾಕೆ ಬಂದಿಲ್ಲ?
ಅದು ಮವ, ಹಿಂಗೆ ಇದ್ದೋಗ್ಬಿಟ್ ನಿಮ್ಮವ. ನೀನ್ ಬರ್ತೀಯ ಅಂತ ಅನ್ಕೊಂಡಿದ್ನಿ, ಬರೇ ಇಲ್ಲಲ್ಲ, ಅದಕ್ಕೆ ಇದ್ದೋಗ್ಬಿಟ್ ನಿಮ್ಮವ. ನೀನ್ ಬರ್ತೀಯೇನು ಅಂತ. ಇವಾಗ ಅದ್ಯಾವುದೋ ಬಂಡಿ ಬರ್ತಾಯ್ತು, ಅದ್ರಾಗ ಬಂದ್ಬಿಟ್ನಿ. ಯಾಕೆ ಮವ, ನಾನೇನ್ ಮಾಡ್ದೆ? ನಂಗೆ ಕೊಡ್ತಾ ಇದ್ಯಾ? ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು. ಹಾಕೋ ಇನ್ನೊಂದು ಅಲ್ಲೇ ಚಿಕ್ಕೋನೆ ಹಾಕೋ. ಅಲ್ಲ, ನಾನು ಬಂದು ಎಷ್ಟು ದಿನ ಆಯ್ತು, ಮನೆ ಕಡೆ ನನ್ನ ಜವಾಬ್ದಾರಿ ಅದೇನ ಇವಳ್ಕ? ಹಾ.
ಹೇಳೋರು ಕೇಳೋರು ಯಾರು ಇಲ್ಲ, ಹೇಳೋರು ಕೇಳೋರು ಯಾರು ಇಲ್ಲ, ಯಾರು ಇಲ್ಲನೇ, ಯಾರು ಇಲ್ಲ. ಹಾಂ.
ಮವ, ಯಾಕೆ ಮವ, ನಾನು ಏನ್ ತಪ್ಪು ಮಾಡ್ದೆ ಮವ? ಯಾಕೆ ಹೊಡಿತಾ ಇರೋದು?
ಹೇಳೋರು ಕೇಳೋರು ಯಾರು ಇಲ್ಲ, ಯಾರು ಇಲ್ಲ ನಿನಗ. ದುರಂಕರನೇ, ದುರಂಕರನ ತಿಂದು ತಿಂದು. ಹಾಂ, ಬೇಕಾದ್ರೆ ಮುಂದೆ ತಕೊಂಬಂದು. ಸರೋಜಿ ಬಂದು ಎಷ್ಟು ದಿನ ಆಯ್ತು? ಬರಕ್ಕೆ ನಿಂಗೆ ದೊಡ್ಡ ರೋಗ ಏನು? ದೊಡ್ಡ ರೋಗ ನಿಂಕ? ಹಾಂ, ಬರಕ್ಕ ಏನು ದೊಡ್ಡ ರೋಗ? ಮನೆಗೆ ಗ್ಯಾಪ್ಕ ಬರಿಲ್ಲ ನಿಂಕ, ಮನೆಗೆ ಗ್ಯಾಪ್ಕ ಬರಿಲ್ಲ. ಏ ನೀನು ಮೈಸೂರು ಮಹಾರಾಜನ ಮೊಮ್ಮಗಳು, ನಿನ್ನ ನಾನು ಬಂದು ಕರ್ಕೊಂಬರ್ಬೇಕು. ನಡ್ಕೊಂಬರಕ ಏನು ನಿಂಗೆ ಕಾಲಿಗೆ ಸೌದೋಗವ, ಸೌದೋಗವೇನೆ? ಹಾಂ.
ಮವ, ನಾನು ಏನ್ ತಪ್ಪು ಮಾಡ್ದೆ ಅಂತ ಹಿಂಗ್ ಹೋಯ್ತಾ ಇದ್ಯಾ ಮವ?
ಮನೆ ಒಳಕ್ಕೆ ನಾ ಬಂದ್ಗಿಂದಯ್ಯ ಮನೆಗೆ ಬರ್ಕೊಡ್ ನೀನು, ಇಲ್ಲ ಬಾಗ್ಲಾಗೆ ಸಾಯ್ಬೇಕು ನೀನು. ದುರಂಕರ ನಿಂಕ. ನಮ್ಮಪ್ಪನ ಕಣ್ಣಿಗೆ ಬೇಕಾದ್ದು ಸಾಗಿಸ್ತಾನಲ್ಲ ನಿಮ್ಗೆಲ್ಲನೂ, ಅದಕ್ಕೆ ತಿಂದು ತಿಂದು ದುರಂಕರ. ಕೆಲಸ ಮಾಡ್ಬೇಕಾಗ್ತದೆ ಅಂತ ಇಷ್ಟರಿಂದ ಅಮ್ಮನ ಮನೆಗಿದ್ದ ನೀನು. ಹಾಂ, ಇಲ್ಲಿ ಬಂದ್ರೆ ಕೆಲಸ ಮಾಡ್ಬೇಕಲ್ಲ, ಅಲ್ಲಿದ್ರೆ ಆರಾಮಾಗಿರ್ಬೋದಲ್ಲ. ಇವಾಗ ಅಂಗಡಿ ಬೇರೆ ಹಾಕೊಟ್ಟವನೆ, ಅಂಗಡಿ ಕೂತ್ಕೊಂಡು ಆರಾಮಾಗಿ ತಿನ್ಕೊಂಡಿರ್ಬೋದಲ್ಲ, ಅದಕ್ಕೆ ಬರ್ತೀರಿರೋದು. ಇವಾಗ ಸರೋಜಿ ಬಂದಿಲ್ಲ, ಬಂದಿಲ್ಲ ಏನು ಸರೋಜಿ? ನೀನ್ಯಾಕೆ ಬಂದಿಲ್ಲ ಇಷ್ಟು ದಿನ ಆದರೂ?
ಆಯ್ತು ಮವ, ತಪ್ಪಾಯ್ತು ಮವ. ಇನ್ಮೇಲೆ ಬಿರಿನ ಬಂದ್ಬಿಡ್ತೀನಿ ಹೋದ್ರೆ.
ಏಯ್, ನಿನ್ನಿಷ್ಟ, ನೀನೆಲ್ಲನ ಬದುಕೋ, ಮನೆ ಒಳಗೆ ಮಾತ್ರ ಬರ್ಕೊಡ್ ನೀನು. ಮನೆ ಒಳಗೆ ಬಂದಿದ್ಯ ಅಂದ್ರೆ ಇನ್ನೇನಿಲ್ಲ, ಕಾಲಿಗೆ ಮುರಿದು ಬಿಡ್ತೀನಿ.
ಮವ, ಮನೆ ಒಳಗೆ ಬರ್ದಿರಿರಂತ ತಪ್ಪು ನಾನು ಏನ್ ಮಾಡಿದ್ದೀನಿ ಮವ? ನಾನೇನು ಮಾಡಿಲ್ಲ ಮವ. ಏ ಚಿಕ್ಕೋನೆ, ಯಾಕೋ ಏನಾದ್ರು? ಏಯ್, ಯಾಕೆ ಮಗು ಅಲ್ತಾವನೆ? ಹಾ, ಯಾಕೆ ಮಗು ಅಳ್ತಾ ಇರೋದು?
ಬಿದೋದ್ ಅವನೇ, ನಾನೇನು ಮಾಡಲಿ?
ಏ ಬಪ್ಪ ಇಲ್ಲ, ಬೈಲೆ, ಯಾಕೆ ಅಳ್ತಾ ಇರೋದು? ಅರೆ ಲೇ ರಾಮ, ಅಳ್ಕೂಡ್ದು ಅಳ್ಕೂಡ್ದು. ಏ ತೋಟದಿಂದ ಇವಾಗ ಬಂದೇನೆ, ನಡಿ ಒಳಕ. ಒಳಗೆ ಏನ್ ಕೆಲಸ ಇಲ್ಲ ನಿಂಕ? ಹಾ, ಏಯ್, ಇವಾಗ ಬಂದೆ ತೋಟದಿಂದ, ನಡಿ ಒಳಕ, ನಡಿ ಒಳಕ.
ನೋಡ ಸಾವಿತ್ರಿ, ನಿಂಗೆ ಹೇಳ್ತಾ ಇರೋದು, ಮನೆ ಒಳಕ್ಕೆ ನಾ ಬಂದಿದ್ದಿ ಅಂದ್ರೆ ಕಾಲಿಗೆ ಮುರಿದಾಕ್ಬಿಡ್ತೀನಿ. ಎಷ್ಟು ದಿನ ಆಯ್ತು ಊರಿಗೆ ಹೋಗಿ ನೀನು? ಅಲ್ಲ, ಮಗುನ ಬಿಟ್ಬಿಟ್ಟು ಹೋಗಿದ್ದೀನಿ, ಹೆಂಗಪ್ಪ ಏನಪ್ಪ ಅನ್ನೋದು ಜ್ಞಾನ ಬೇಡ. ಇಬ್ರು ವಯಸ್ಸಾದವ್ರ ಮೇಲೆ ಬಿಟ್ಬಿಟ್ಟು ಬಂದಿದ್ದೀನಿ ಮಗುನ. ಹಾಂ, ಅವಳು ಚೈತನ್ಯನು ಇಲ್ಲೇ ಅವಳೆ, ಏನು ಮಾಡ್ಕೊಂಡ್ರು ಏನು ಅನ್ನೋದು ಏನನ್ನ ನಿಂಗೆ ಜ್ಞಾಪಕ ಬಂತ? ಇವಾಗ ಬಂದಿದೆಯಲ್ಲ ಹಬ್ಬದಿಲ್ಲ 2 ದಿವಸ ಆದ್ಮೇಲೆ, ದುರಂಕರನೇ ನಿಂಕ?
ಅದು ಮವ.
ಅದು ಇಲ್ಲ ಇದು ಇಲ್ಲ, ಬಾಯ್ ಮುಚ್ಕೊಂಡು ಇಲ್ಲೇ ಬಿದ್ದಿರ್ಬೇಕು ನೀನು. ಮನೆ ಒಳಗೆ ಬಂದಿದ್ದೆ ಅಂದ್ರೆ ಬೀಳ್ತಾವ ನಿನ್ ಕೇಟ್ಗಳು.
ಸರೋಜಿ ಎಷ್ಟೋ ಮೇಲು, ನಮ್ಮ ಸಂಸಾರ ನಮ್ಮ ಸಂಸಾರ ಅಂತ ಒದ್ಲಾಡ್ತಾಳೆ. ನಿಂಗೆ ದುರಂಕಾರ ನಿಂಕ ಬೇಕಾದಂಗೆ ಸಾಗಿಸ್ತಾನಲ್ಲ ನಮ್ಮಪ್ಪನ, ನಿಮ್ಗೆ ಏನು ಬೇಕೋ ಅದೆಲ್ಲನೂ, ಅದಕ್ಕೆ ದುರಂಕಾರ.
ಏ ರಾಮ, ಬಾಳಕ ಬಾಳಕ. ಅತ್ತೆ, ಏನಮ್ಮ ಇವಾಗ ಬಂದಿದ್ಯಾ ಅತ್ತೆ ಅಂತ? ಹಬ್ಬ ಮೇಲೆ 2 ದಿವಸ ಅಲ್ಲ, ವಯಸ್ಸಾಗದೆ ಮುಸ್ಲೋರು ಇಬ್ರು. ಹಾ, ಅವ್ರ ಮೇಲೆ ಬಿಟ್ಬಿಟ್ಟು ಬಂದಿದ್ರಲ್ಲ ಹಬ್ಬ ಅದೆಲ್ಲ ಅನ್ನೋ ಜ್ಞಾನ ಬೇಡ ನಿಂಕ? ಹೋಗಿದ್ಯಲ್ಲ ಊರ್ಕ? ಹಾ, ಅದು 2 ದಿವಸ ಆದ್ಮೇಲೆ ಬಂದಿದ್ಯಾ? ಅವಳ ಮೊನ್ನೆನೆ ಬಂದು. ದುರಂಕಾರ ನಿಮ್ಕ, ಬೇಕಾದಂಗೆ ಸಾಗಿಸ್ತಾನಲ್ಲ ನನ್ ಗಂಡ, ನಿಮ್ಮ ಎದುರ ಮೇಲೆ ಹಾಕ್ತಾನಲ್ಲ, ಅದಕ್ಕೆ ದುರಂಕಾರ. ಒಂದೆರಡು ದಿವಸ ಸೀದ್ರೆ ಅವಾಗ ತಿಳಿತದ ನಿಂಕ. ಬರ್ಬೇಡ ಮನೆಕ, ಬಿದ್ದಿರಿಲ್ಲ. ಲೈ ಬತ್ತೆ ಇಲ್ಲ ನೀನ್ ಒಳಕ? ಬರ್ಬೇಡ, ಇಲ್ಲೇ ಬಿದ್ದಿರು, ನಿಮ್ಮ ಅಮ್ಮನ ಜೊತೆಗೆ ಬಿದ್ದಿರು. ನಿಂಕೂನು ಹೊಟ್ಟೆ ಸೀದ್ರೆ ಅವಾಗ ಬುದ್ಧಿ ಬರ್ತದೆ. ನಮ್ಮನೇನಪ್ಪ ನಮ್ಮ ಸಂಸಾರನಪ್ಪ ಅನ್ನೋ ಜವಾಬ್ದಾರಿನೇ ಇಲ್ಲ ನಿನ್ಕ. ದುರಂಕಾರ ನಿನ್ಕ, ಹಂಗಾಡಿಸ್ತದೆ ದುರಂಕಾರ. ಅತ್ತೆ, ಮಾವನೆಲ್ಲ ಅತ್ತೆ? ಏನಕ್ಕೆ ಮಾವನ? ಏನು ಹಬ್ಬದ ದಿವಸ ಅಡ್ಗೆ ಮಾಡಿ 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 ಗಂಟ್ಲುಗಾನ ಇಕ್ಬಿಟ್ಟಿದ್ಯಾ ನೀನು ಮಾವನ್ಕ? ಮಾವನೆಲ್ಲಂತ ಮಾವನು, ಮಾವನ್ ಸುದ್ದಿ ನಿಂಕ್ಯಾಕೆ? ನಿಂಕ್ಯಾಕ? ಏನ್ ಬೇಕು? ನಿನ್ ಮಾವನ್ ಕೇಳ್ಬೇಕೇನೋ, ನಮ್ಮ ಯಜಮಾನ ಒಯ್ದ್ಬಿಟ್ನೋ ನನ್ನ ಸಾಯಿಸ್ಬಿಟ್ನೋ ಅಂತ. ಇಲ್ದಿದ್ದೆಲ್ಲ ಹೇಳಿ ಮನೆಗೆ ಜಗಳ ತಂದಿಕ್ಕಕ್ಕ. ನಿಂದು ಅದೇ ಅಲ್ಲ ಕೆಲಸ, ನಿಂದು ನಿಮ್ಮ ಅಮ್ಮಂದು. ಇನ್ನೊಬ್ಳು ಯಾವಳ ಅವಳೆ ನಾಗಿ, ಅವಳ್ದು ಇದೇ ಕೆಲಸ. ನನ್ನ ಸಂಸಾರ ಹಾಳು ಮಾಡಕ್ಕೆ ಹುಟ್ಟಿದ್ದೀರಾ ನೀವೆಲ್ಲನೂ ಹಾಳಾದವು. ಏಯ್, ನಿಮ್ಮ ಅಮ್ಮನ್ ಕೇಳ ಮಾತು, ನಿಮ್ಮ ಅಮ್ಮನ್ ಕೇಳ. ಯಾವ ಕಾಲದಾಗ ಹೋದವಳೆ ಇವಾಗ ಬಂದವಳಲ್ಲ? ಹಾ, ದುರಂಕರಲ್ಲೇನ ನಿಮ್ಮ ಅಮ್ಮನ್ಕ? ಏನು ಇಲ್ಲಪ್ಪ ಕಷ್ಟ. ಇಲ್ಲಿಗೆ ಬಂದ್ರೆ ನಿಮ್ಮ ಅಮ್ಮನ್ ಕೆಲಸ ಮಾಡ್ಬೇಕಲ್ಲ, ಅದಕ್ಕೆಲ್ಲ ಆರಾಮಾಗಿ ಸುಖ ಸುಪ್ಪತ್ತಿಗೆ ತೇಲಾಡ್ಬಿಟ್ಟು ಬಂದವಳೆ ಪಾಪ ಇಲ್ಲಿ ಕೆಲಸ. ಅದಕ್ಕೆ ಮನೆ ಒಳಗೆ ಬರೋದೇ ಬೇಡ, ಇಲ್ಲೇ ಬಿದ್ದಿರ್ಲಿ ಆರಾಮ್ಗ. ಸೆಳೆಯಾಗ ಒಣಗಿದ್ರೆ ಅವಾಗ ತಿಳಿತದೆ ದುರಂಕರ. ದುರಂಕರ ಅಣಗಿದ್ರೆ ಆವಾಗ ಮಾವನ ಬೆಲೆ ಏನು, ಅತ್ತೆ ಬೆಲೆ ಏನು ಹಾ ಅನ್ನೋದು ತಿಳಿತದೆ ನಿಮ್ಮ ಅಮ್ಮನ್ಕ.
ಮಾವು, ಏನು ಅವಳ ಹತ್ರ ಮಾತಾಡೋದು ನೀನು? ಬಾಮ ಬಾ ನೀನು. ಏನು ಅವಳ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇದೀಯಾ ದುರಂಕಾರದವಳ ಹತ್ರ? 2 ದಿವಸ ಆಚೆಗೆ ಬಿದ್ದಿದ್ರೆ ತಿಳಿತದ ಬಾ.
ಮನಕ್ಕೇನ ನಾ ಬಂದಿಗಿಂದೆಯ ಬಂದೆಯ ಮನಕ್ಕ. ಸರೋಜಕ್ಕ, ನೀನೇನ ಹೇಳಕ್ಕ ಅತ್ತೆಕ, ನೀನು ಹೇಳಿದ್ರೆ ಕೇಳ್ತಾಳೆ. ಏನೋ ಹಿಂಗೆ ಇದ್ದು ಹೋಗ್ಬಿಟ್ನಕ್ಕ. ಅಯ್ಯೋ, ನಿಮ್ಮ ಇಷ್ಟನಮ್ಮ, ನಮ್ಗೇನಾಗಬೇಕು? ಆಮೇಲೆ ನಾನು ಹೇಳೋದು, ನಮ್ಮ ಅತ್ತೆ ಆಮೇಲೆ ನನ್ನನ್ನು ಬೈಯೋದು, ಅದೆಲ್ಲ ನಂಗೆ ಯಾಕೆ ಬೇಕು? ನಾನು ಹೋದ್ನಿ, 2 ದಿವಸ ಇದ್ನಿ ಬನ್ನಿ. ನೀನು ಹೋಗಿ 3-4 ದಿವಸ ಏನೋ ವಾರನೇ ಆಗೋಯ್ತು. ಏನು ಅಷ್ಟು ದಿವಸ ಇರ್ಬೇಕಾ? ಇಲ್ಲ ನಿನ್ಗೇನು ಏನು ಮಾಡ್ತಾಯಿದ್ರು? ಹಾಂ, ಬರಕತ್ತ ಇರಲಿಲ್ಲ. ಹಿಂಗೆ ಇದ್ದು ಹೋಗ್ಬಿಟ್ನಕ್ಕ.
ಇನ್ಮೇಲೆ ಇರಲ್ಲ, ನೀನಾದ್ರೂ ಹೇಳಕ್ಕ. ಅತ್ತೆ ಅತ್ತೆ, ಯಾಕೆ? ಅಯ್ಯೋ, ಎಲ್ಲನೂ ಕಳ್ಳಿ ಕರ್ಕತ್ತೆ ಒಳಕ್ಕೆ, ಅದೇನು ಬಾಕ್ಲ ಕೂತ್ಬಿಟ್ಟಿದ್ಯಾ? ನಿನ್ನ ಮಾವನ್ ಬಂದ್ರೆ ಓ ಅಂತಾನೆ. ಏನೋ ಇದ್ಬಿಟ್ಟು ಬಂದ್ಬಿಟ್ಟವಳೆ, ಏನ್ ಮಾಡಕತ್ತದೆ? ಆ ಲೈ, ನಿನ್ ಕೆಲಸ ನೀನ್ ನೋಡ್ಕೋಗೆ, ನೋಡ್ಕೋಗು. ಅವಳ ಗಣಕೆ ಬೇಡ ಅಂತ ಬಿಟ್ಟು ಅವನೇ ಹಚ್ಕೋಕೋನೆ, ನಂದೇನ್ ಕತೆ? ಆ ಕಟ್ಕೊಂಡಿರೋ ಗಣಕೆ ಬೇಡಂತೆ, ಇನ್ನು ನಾನು ಕರ್ಕೊಂಡೋಗಿ ಏನ್ ಮಾಡ್ಲಿ? ಏನು ಉಪ್ಪಿನಕಾಯಿ ಜಾಡಕ್ ಹಾಕ್ಲಾ? ಅಯ್ಯೋ, ನಾನು ಹೇಳೋದು ಹೇಳಿದ್ದೀನಮ್ಮ, ಅದ್ರ ಮೇಲೆ ನಿಮ್ಮ ಇಷ್ಟ. ಕಟ್ಕೊಂಡಿರೋ ಗಂಡೆ ಬೇಡ ಅಂತ ಹೊಡೆದು ಆಚ್ಕೋಕೋನೆ, ಇವಳು ಬಂದವಳೆ ಕರ್ಕೊ ಅತ್ತೆ ಅಂತ ಹೇಳಕ್ಕ. ಅತ್ತೆ, ನಾನು ಮಾಡಿರೋ ತಪ್ಪಾದ್ರೂ ಏನತ್ತೆ? ಯಾಕತ್ತೆ ನಂಗೆ ಹಿಂಗೆಲ್ಲ ತೊಂದರೆ ಕೊಡ್ತೀರಾ? ಅಯ್ಯೋ ಅಯ್ಯೋ ಅಯ್ಯೋ, ಸಾಧುವಿಲ್ಲಮ್ಮ. ಏ ನೀನು ಈ ಒಳಗೆ ಆ ಒಳಗೆ ತೆಗಿತಾ ಇದ್ದೀರಿ ನಾವು. ಯಾರನ್ನ ಕೇಳಿಸ್ಕೊಂಡವ್ರು ನಿಜವೇ ಅನ್ಕೊಂಬಿಟ್ಟಾರೆ. ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೆ ಲೈ, ಕೂತ್ಕೊಳ್ಳೆ ಬಾಯಿ ಮುಚ್ಕೊಂಡು. ಓಹೋ, ಜ್ಞಾನ ಬೇಡ ನನಗ, ಜ್ಞಾನ ಬೇಡ. ಏನು ಇವ್ರು ಆವಾಗಿಂದ ಕೊಳ ಬೀಳಂತವ್ರೆ? ಅಂಬುಜಿ, ಅಂಬುಜಿ, ಏನಕ್ಕ? ಅದೇಕಮ್ಮ ಸಾವಿತ್ರಿ, ಮನೆಗೆ ಬರ್ತೀರಿ, ಇಲ್ಲಿ ಹತ್ಕೊಂಡು ಹಿಂಗೆ ಕೂತಿದ್ಯಾ? ಏ ರಮ್ಮ, ಹಾ ಇದೇನು ಬ್ಯಾಗ್ ಇಲ್ಲಿ ಬಿದ್ದದೆ, ನೀವಿಬ್ರು ಅಲ್ಲಿ ಕೂತಿದ್ದೀರಾ? ಅದಕ್ಕೆ ಇಲ್ಲಿ ಕೂತಿದ್ಯಾ? ನಾವೇ ಮನೆಯಿಂದ ಆಚೆ ಹಾಕಿದ್ರಿ, ಬರ್ಕೊಟ್ಟು ನಮ್ಮ ಮನೆಕಂತ. ಇದೆಲ್ಲ ಚೆನ್ನಾಗೈತಲ್ಲ, ಮನೆ ಸೊಸೆ ಮನೆಗೆ ಬರ್ತೀರಿ, ಇನ್ನೆತ್ತ ಹೋಗ್ಬೇಕು, ಎತ್ತ ಹೋಗ್ಬೇಕು? ಯಾಕೆ, ಏನ್ ಮಾಡಿದ್ಲೆ? ಎತ್ತನ ಹಾಳು ಬಿದ್ದು ಹೋಗ್ಕೊಂಡು ಬಿಡು, ಕೆರಕೋಬೇಕು ಬಿಟ್ಟು ಸಾಯ್ಲಿ, ನಮ್ಗೇನಾಗ್ಬೇಕು, ನಮ್ಗೇನಾಗ್ಬೇಕಂತ ಯಾಕ ಅಂತ ಕೇಳ್ದಲ್ಲ? ಹಾ, ನಂಕ ನಿಂಕ ವಯಸ್ಸಾಗದೆ ಹಬ್ಬ ಮಾಡೋದ್ ಬಿಟ್ಬಿಟ್ಟು ಹೋಗಿ ಊಟದ ಮನೆ ಕುತ್ಕೊಂಡವಳಲ್ಲ ಇವಳು. ಸರಿ, ಹಬ್ಬದ ದಿವಸ ಏನೋ ಬರಿಲ್ಲ. ಹಬ್ಬ ಮುಗ್ದು ಎಷ್ಟು ದಿನ ಆಯ್ತಕ್ಕ? ಎಷ್ಟು ದಿನ ಆಯ್ತು? ಇವಾಗ ಬಂದವಳಲ್ಲ ಇವಳು. ಹಾ, ಹೆಣ್ಣು ಮಕ್ಳಿಗೆ ಹಂಗೇನೇನೆ, ಊಟದ ಮನೆಗೆ ಹೋದ್ರೆ ಅತ್ತೆ ಮನೆಗೆ ಹೋಗ್ಬೇಕು ಅಂತ ಅನ್ಸಲ್ಲ. ಏನು ಮಾಡೋಕ್ಕಾಗಲ್ಲ, ಅದು ಪ್ರಪಂಚಕ್ಕೆ ಬಂದಿರೋದು, ಏನು ಮಾಡೋಕ್ಕಾಗಲ್ಲ. ಎಲ್ಲ ಹೋಗ್ಲಿ ಬಿಡು, ಇನ್ನು ಹೋಗೋದೇನೈತೆ, ಏನಕ್ಕೆ ಹೋತಾಳೆ ಇನ್ನ? ಅಯ್ಯಯ್ಯ, ಅಷ್ಟಕ್ಕೆ ಇದು ಮಾಡ್ತಾ ಇದೀಯಾ? ಎದಳ ಮೇಲಕ್ಕೆ ಎದಳಮ್ಮ, ನಡಿ ಒಳಕ. ಅಯ್ಯೋ, ಅವಳ ಗಂಡ ಬೇಡ ಅಂತ ಆಚ್ಕಾಕೋನಮ್ಮ. ಕಟ್ಕೊಂಡಿರೋ ಗಂಡಕ್ಕೆ ಏನ್ರು ಬೇಡವಾಗಿರೋದು, ನಾವು ಒಳಗೆ ಕರ್ಕೊಂಡೋಗಿ ಏನ್ ಮಾಡೋದು? ಬೇಡ, ಸುಮ್ಮನೆ ಇರಕ್ಕ, ಅವ್ನ ಜಗಳಕ್ಕೆ ಬರ್ತಾನೆ, ಅವ್ನು ಸರಿಲ್ಲ. ಲೈ, ಯಾಕೋ ಯಾಕೋ ಆಚ್ಕಾಕಿರೋದು?
ಚೆನ್ನಾಗಿ ಒಯ್ದಿದ್ದೀನಿ ಅದಕ್ಕೆ.
ಒಯ್ತಿರೋದೇಕ? ಹಾ, ನಿಮ್ಮ ಅಪ್ಪನ ಬರ್ಲಿರು, ಬೀಳ್ತಾವಿರೋ ನಿಂಗೆ ಏಟ್ಗಳು.
ಬರ್ಲಿ ಬಿಡು, ಬರ್ಲಿ ಬಿಡು, ನಾನು ಹೇಳ್ತೀನಿ. ಅಲ್ಲ, ಸರೋಜಿ ಅವ್ರ ಅಮ್ಮನವ್ರಿಗೆ ಏನಾರ 1 ರೂಪಾಯಿ ಕೊಡ್ತಾನ ನಮ್ಮ ಅಪ್ಪನ? ಆ ಬೇಡ, ಸರೋಜಿ ಅವ್ರ ಅಮ್ಮನವ್ರೇನು ಬೇಡ, ನಮ್ಮ ಅಮ್ಮಂದು ಹುಟ್ಟಿದ ಮನೆ ಅದು. ಏನಾರ 1 ರೂಪಾಯಿ ಏನು ಇವ್ರ ಅಮ್ಮನ್ಕ ನಾಗಮ್ಮನ್ಕ ಸಾಕ್ಸೋದು ಸಾಕ್ಸೋದು ಸಾಕ್ಸೋದೆ, ಎಲ್ಲ ತಕ್ಕೊಡೋದೆ, ಎಲ್ಲ ಮಾಡೋದೆ. ನಮ್ಮಪ್ಪನ ಗೌರವನೇ ಕೊಡಲ್ಲ ಇವ್ರು ಮನೆಗೆ ಯಾರೂ.
ಏನ್ ನಿಮ್ಮ ಅಪ್ಪನ ತಲೆ ಮೇಲೆ ಮೆರೆಸ್ಬೇಕಾಗಿತ್ತೇನ ಅವ್ರು?
ಸರೋಜಿ ಅವ್ರ್ಗ 1 ರೂಪಾಯಿ ಕೊಟ್ಟಿಲ್ಲ. ಎಷ್ಟು ಬಿರಿನ ಬಂದು ಸರೋಜಿ ಊರಿಂದ? ಹಾಂ, ಅವಳಿಗೆ ಬೆಮ್ಮೆ ಇದೆ, ನನ್ನ ಮನೆ ನನ್ನ ಸಂಸಾರ ಅಂತ. ಇವಳಿಗೇನದ ಬೆಮ್ಮೆ? ಯಾಕಂದ್ರೆ ಎಲ್ಲ ಕೊಡ್ತಾನಲ್ಲ. ಇವಾಗ ಎಷ್ಟೋ ಲಕ್ಷ ರೂಪಾಯಿನ ಬಂಡವಾಳ ಹಾಕ್ಬಿಟ್ಟು ಅಂಗಡಿ ಜೋಡಿಸ್ಕೊಟ್ಟವನಂತಲ್ಲ. ತಿಂದು ತಿಂದು ದುರಂಕಾರ. ಒಂದೆರಡು ದಿವಸ ಸೆಳಾಗ ಒಣಗ್ಲಿ, ಅವಾಗ ತಿಳಿತದ ಇವಳ್ಕ.
ಕೊನೆ ನನ್ನ ಮಾತು ಕೇಳುವ, ನಿಮ್ಮ ಅಪ್ಪನ ಕೈಗೆ ಏಟ್ಗಳು ತಿಂತೀಯ ನೀನು? ತಿಂತೀಯ ಏಟ್ಗಳು? ಅವ್ರ ತಂಗಿಗಳು ಅವ್ರ ಇಷ್ಟ. ನಿಮ್ಮ ಅಪ್ಪನ ಬೆನ್ನಿಂದ ಹುಟ್ಟವ್ರೆ, ನಿಮ್ಮ ಅಪ್ಪನ ಸಹಾಯ ಮಾಡಿದ್ರೆ ಇನ್ಯಾರು ಸಹಾಯ ಮಾಡಬೇಕು? ಯಾರವ್ರೆ ಅವ್ರಕ? ಹಾ, ಸರೋಜಿ ಅವ್ರಕ್ಕಂತೂ ದಂಡಿಗದೆ, ಅವ್ರ ಆರಾಮ್ಗವ್ರೆ. ಇವ್ರಿಗೆ ಯಾರು ಕೊಡ್ತಾರೆ? ಯಾರವ್ರೆ? ಸರೋಜಿ ಅವ್ರ ಅಮ್ಮನವ್ರು ಹುಟ್ಟಿದ ಮನೆಯವರು ಚೆನ್ನಾಗವ್ರೆ, ಅವ್ರು ಸಹಾಯ ಮಾಡ್ತಾರೆ. ಏನಂತ ಮಾತಾಡ್ತಾ ಇದೀಯ? ನಿನಗೆ ತಲೆಗಿಲ್ಲ ಅದೇನಾ?
ನೀನೇ ಹೇಳ್ಬೇಡ ಗುಂಡಿಡಮ್ಮ, ನೀನು ಬಾಯ್ ಮುಚ್ಕೊಂಡಿರುವ. ಅವಳ ಮನೆಗೆ ಬರೋದು ಬೇಡ.
ದುಂದಳಮ್ಮ, ಯಾಕೆ ಏನಂತೆ? ಸಾವಿತ್ರಿ ಊರಾಗ ಎರಡ್ ಜಾಸ್ತಿ ದಿನ ಇದ್ಬಿಟ್ಟು ಬಂದವಳೆ ಅಂತ ಅವಳು ನಮ್ಮ ಮನೆಯಿಂದ ಆಶ್ಕಾಕವ್ರಮ್ಮ. ನಿಮ್ಮ ಅಮ್ಮನೂ ಆ ಚಿಕ್ಕೋನು. ಓ, ನನ್ನ ಮೇಲೆ ಹೇಳ್ಬೇಡ ನೀನು. ನಾನು ಒಳಗಿಂದ ಈಚೆ ಬರೋಪಟ್ಟಿಗೆ ಅವನೇ ಆಚ್ಕಾಕಿ ಒಯ್ದಿದ್ದಿದ್ವ. ಓ, ನೀ ಹೇಳೋ ಚೆನ್ನಾಗಿ ಹೇಳ್ತೀಯಲ್ಲ. ಏಯ್, ಯಾಕಡೆ ಯಾಕಡೆ ಬೇಕಲ್ಲ ನಿಂತ ಬೇಡ ಏತುಳ.
ಏ, ನೀನ್ ಕೇಳಿ ತಿಳಿಯಲ್ಲ, ಕಲ್ದಿರಿಲ್ಲ ನೀನು.
ಮಾತಾಡ ಇವಾಗ. ಇವತ್ತೇನೋ ನನ್ನ ಕೈಲಿ ಜಾತಾಡ ಐತೆ, ಏತಲ್ ತಿಂತೀಯ? ಜಾಸ್ತಿ ದಿನ ಐತೆ ಏತಲ್ ತೊತ್ತು ನಿಂತ. ಇವತ್ತು ನಿಂಗೆ ಬೀತಾವ ಏತುಳ.
ಏ, ಹೋಗೆ ನೀನು, ಹೋಗಿ ಒಳಗೆ ಮಲ್ಕೋಗೆ.
ಇವತ್ತೈತೆ ಜಾತಾಡ ಐತೆ ಅಂತ ಇದ ನೋಡಿ. ಇವಾಗ ಏತಲ್ ತಿಂತೀಯ ನೀನು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.